ಒಂದಿನ ಟ್ರೈ ಮಾಡ್ಬೇಕಂತ ಆಸೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ನೀರ್. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಗುರುವಾರ. ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡ್ ಬಂದು ದೇವ್ರ ಮನೆಲ್ಲ ಒರೆಸಿ ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿನ ಕುಂಕುಮ ಹಾಕೋ ಈ ಭರಣಿ ಎಲ್ಲ ತೊಳೆದಿದ್ದೆ, ಎಲ್ಲ ಒರೆಸಿ ಮತ್ತೆ ಹೊಸದಾಗಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಇವಾಗ ದೇವರಿಗೆ ದೀಪ ಹಚ್ತಾ ಇದ್ದೀನಿ. ಗುರುವಾರ ನನ್ಗೆ ಸ್ವಲ್ಪ ಟೈಮ್ ಬೇಕು, ಅಂದ್ರೆ ಫುಲ್ ದೇವ್ರ ಮನೆಲ್ಲ ಒರೆಸಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತದೆ. ನನ್ಗೆ ತುಂಬಾ ಜನ ಕೇಳ್ತಿರ್ತಾರೆ, ನೀವು ಯಾಕೆ ದೇವರಿಗೆ ಹಾರ ಹಾಕೋದಿಲ್ಲ ಅಂತ. ಹಾರ ಹಾಕೋದಕ್ಕೆ ಆಗೋದಿಲ್ಲ, ನಾನ್ ತುಂಬಾ ಬಾರಿ ನೋಡಿದೀನಿ ಕೂಡ. ಹಾಗಾಗಿ ನಾನ್ ಲೂಸ್ ಹೂವಾನೇ ಹಾಕೋದು, ಅಂದ್ರೆ ಅದು ನೀಟಾಗಿ ಕುತ್ಕೊಳ್ಳೋದಿಲ್ಲ. ದೇವ್ರ ಫೋಟೋ ಎಲ್ಲ ಗೋಡೆಗೆ ಹಚ್ತಾರಲ್ವಾ, ಆ ತರ ಹಚ್ಚಿದಾಗ ಮೊಳೆಗೆ ಹೂವನ ಹಾಕ್ಬಹುದು. ಕೆಳಗಡೆ ಇಟ್ಟಾಗ ಸ್ವಲ್ಪ ಹೂವ ಹಾರ ಹಾಕೋದು ಕಷ್ಟ ಆಗ್ತದೆ, ಹಾಗಾಗಿ ಲೂಸ್ ಹೂವ ಹಾಕೋದು. ಹಾಗೆ ಇಲ್ಲಿ ಬಾಗಿಲ ಬಳಿ ರಂಗೋಲಿ ಎಲ್ಲ ಹಾಕೊಳ್ತಾ ಇದ್ದೀನಿ. ಇವಾಗ ತಿಂಡಿ ಮಾಡೋದಕ್ಕೆ ಹೋಗ್ಬೇಕು ನಾನು. ಹಾಗೆ ಕಿಚನ್ಗೆ ಬಂದೆ. ಇವ್ರು ಬಂದು ಒಂದು ಆರತಿ ಮಾಡ್ತಾರೆ ಗುರುವಾರದ ದಿನ. ಇವತ್ತು ತಿಂಡಿ ಉಪ್ಪಿಟ್ಟು. ಮೊದ್ಲಿಗೆ ರವಾನ ಹುರಿದು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೆ. ಇವಾಗ ಒಗ್ಗರಣೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಜನ ತರಕಾರಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ತಾರೆ. ನನಗೂ ಕೂಡ ಒಂದಿನ ಟ್ರೈ ಮಾಡ್ಬೇಕಂತ ಆಸೆ, ಆದ್ರೆ ನಮ್ಮನೆಯವರು ತಿನ್ನೋದಿಲ್ಲ ಈ ತರಕಾರಿ ಹಾಕಿದ್ರೆ, ಮತ್ತೆ ಟೊಮೆಟೊ ಎಲ್ಲ ಹಾಕಿದ್ರು ಕೂಡ ತಿನ್ನೋದಿಲ್ಲ. ನಾನು ಹಾಗೆ ಸಿಂಪಲ್ ಆಗಿ ಒಂದು ಒಗ್ಗರಣೆ ಮಾಡಿ ಈರುಳ್ಳಿ ಹಾಕ್ಬಿಟ್ಟು ಹಾಗೆ ಉಪ್ಪಿಟ್ಟು ಮಾಡ್ಕೊಳ್ತೀನಿ. ಉಪ್ಪಿಟ್ಟು ಕೂಡ ರೆಡಿ ಆಯ್ತು. ಪಕ್ಕದಲ್ಲಿ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇವರು ಬಂದು ಪೂಜೆ ಕೂಡ ಮುಗಿಸಿದ್ರು. ಇವಾಗ ತಿಂಡಿಗೆ ಬಂದಿದ್ದೀನಿ. ನನ್ಗೆ ಬಿಸಿ ಬಿಸಿ ಉಪ್ಪಿಟ್ಟು ಅಂತಂದ್ರೆ ಸ್ವಲ್ಪ ಇಷ್ಟ ಆಗ್ತದೆ, ಇವರಿಗೆ ಹೇಳ್ಕೊಳ್ಳುವಷ್ಟು ಇಷ್ಟ ಆಗೋದಿಲ್ಲ. ಗುರುವಾರದ ದಿನ ಕೆಲವೊಂದಿನ ಉಪ್ಪಿಟ್ಟು, ಅವಲಕ್ಕಿ ಈ ತರ ಎಲ್ಲ ಮಾಡ್ಕೊಳ್ತೀನಿ. ಹಾಗೆ ನಾನು ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಅಡ್ಗೆ ಮಾಡೋದಕ್ಕೆ ಬಂದಿದ್ದೀನಿ. ಅನ್ನ ಗಂಜಿ ಆಗಿದೆ, ಹಾಗೆ ಬೇಳೆ ಸಾರಿಗಿಟ್ಟಿದ್ದೀನಿ. ಈ ಕಡೆ ನಾನು ಬೀನ್ಸ್ ಪಲ್ಯ ಮಾಡೋದಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೀನ್ಸ್ ಇತ್ತು ತಂದಿದ್ದು, ಪಲ್ಯ ಮಾಡ್ಬಿಟ್ರೆ ರಾತ್ರಿ ಚಪಾತಿಗೂನು ಆಯ್ತು ಅಂತ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ನಾನು ಬಾಣ್ಲಿಗೆ ಎಣ್ಣೆ ಹಾಕಿ ಹಾಗೆ ಸಾಸಿವೆ ಹಾಕಿದ್ದೆ. ಸಾಸಿವೆ ಅರಳ್ಕೊಳ್ತಾ ಇದ್ದಾಗ್ಲೇ ಈರುಳ್ಳಿ ಹಾಕಿದ್ದೆ, ಹಾಗೆ ಕರಿಬೇವು ಕೂಡ ಸೇರ್ಸಿದ್ದೆ. ಎಲ್ಲ ಒಮ್ಮೆ ಫ್ರೈ ಮಾಡ್ಕೊಂಡು ಆಮೇಲೆ ಬೀನ್ಸ್ ಅನ್ನ ಹಾಕೊಳ್ತೀನಿ. ಇವಾಗ ನಾನು ಸ್ಪೈಸಸ್ ಎಲ್ಲ ತೆಗ್ದಿಟ್ಕೊಳ್ತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಸಾಂಬಾರ್ ಪೌಡರು, ಅಚ್ಕಾರ ಪೌಡರು, ಗರಂ ಮಸಾಲ ಪೌಡರ್ ಬೇಕಂತಂದ್ರೆ ಸ್ವಲ್ಪ ಅರಿಶಿನ ಪೌಡರ್ ಎಲ್ಲ ಹಾಕಿದ್ರೆ ಆಯ್ತು ಅಷ್ಟೇನೆ. ಎಲ್ಲ ಸ್ವಲ್ಪ ಸ್ವಲ್ಪ.
ಇವಾಗ ನಾನು ಕಟ್ ಮಾಡಿಟ್ಟಂತಹ ಬೀನ್ಸ್ ಕೂಡ ಸೇರಿಸಿದ್ದೀನಿ. ಬೀನ್ಸು ಹಾಗೆ ಬೇಯೋದಿಲ್ಲ, ಸ್ವಲ್ಪ ನೀರನ್ನ ಹಾಕ್ಲೇಬೇಕಾಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ನೀರ್ ಹಾಕಿದ್ದೀನಿ. ಒಂದು ಮುಚ್ಚಳನ ಮುಚ್ಬಿಟ್ಟು ಇವಾಗ ಇದನ್ನ ಬೇಯಿಸ್ಕೊಳ್ತೀನಿ ಚೆನ್ನಾಗಿ. ಬೀನ್ಸು ಬೆಂದಿತ್ತು. ಇವಾಗ ನಾನು ಸ್ವಲ್ಪ ಫ್ರೆಶ್ ಆಗಿ ತುರಿದಿರುವಂತಹ ತೆಂಗಿನ ತುರಿ ಸೇರಿಸಿದ್ದೀನಿ. ಹಾಗೇನೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಸೇರಿಸ್ತಾ ಇದ್ದೀನಿ. ಇನ್ನ ಸ್ವಲ್ಪ ಡ್ರೈ ಆಗೋವರೆಗೂನು ಇದನ್ನ ಬೇಯಿಸ್ಕೊಂಡ್ರೆ ಆಯ್ತು. ನಾನಿಲ್ಲಿ ಒಂದು ಅರ್ಧ ಸ್ಪೂನ್ನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ಬಂದು ಆಪ್ಷನಲ್ಲು. ಆಯಿ ಯಾವಾಗ್ಲೂ ಸಕ್ಕರೆ ಹಾಕ್ತಾ ಇದ್ರು, ಹಾಗಾಗಿ ನನಗೂ ಕೂಡ ಅದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ, ಬೀನ್ಸ್ ಪಲ್ಯಗೆ ಸ್ವಲ್ಪ ಸಕ್ಕರೆ ಹಾಕುವಂಥದ್ದು. ಅಂದ್ರೆ ತುಂಬಾ ಹಾಕ್ಬಾರ್ದು, ತುಂಬಾ ಸಿಹಿ ಸಿಹಿ ಅನ್ಸತ್ತೆ, ಸ್ವಲ್ಪ ಹಾಕ್ಬೇಕಷ್ಟೇನೆ ಸಕ್ಕರೆನ. ಅಡ್ಗೆ ಎಲ್ಲ ಮುಗಿಸಿ ಕಿಚನ್ ನೀಟ್ ಮಾಡ್ಬಿಟ್ಟು ನಾನು ಬಂದು ಕುತ್ಕೊಂಡಿದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತಿಂತಾ ಇದ್ದೆ. ದ್ರಾಕ್ಷಿ, ಗೋಡಂಬಿ, ಹಾಗೇನೆ ಬಾದಾಮಿ ಇತ್ತು. ಎಲ್ಲ ಒಂದ್ ಎರಡೆರಡು ತಗೊಂಡು ತಿಂತಾ ಇದ್ದೀನಿ, ಹಸಿವೆ ಆಗ್ತಾ ಇತ್ತು ಅಂತ.
ಹಾಯ್ ಸನಾ.
ಹಾಯ್ ಚಿಕ್ಕಮ್ಮ.
ಟೈಮ್ ಎಷ್ಟಾಯ್ತು ಮಗನೇ? 7:05.
ಹಾಂ.
ಸಾನು ಪಾಪು ಹೀಗ್ ಯಾಕೆ ಮಾಡ್ತಾ ಇದ್ದಾನೆ ಅಂತ ನೀವು ಕೇಳ್ಬಹುದು. 7:05 ಆಗಿತ್ತು ಗಂಟೆ. ಜೀ ಕನ್ನಡದಲ್ಲಿ ಒಂದು ಧಾರಾವಾಹಿ ಬರ್ತದೆ, ಅಮೃತಧಾರೆ. ಅಲ್ಲಿ ಕೆಳಗಡೆ ನೋಡ್ತಾರೆ ಧಾರಾವಾಹಿನ. ಪಾಪು ಆ ಧಾರಾವಾಹಿ ಬರ್ತಾ ಇದ್ದಾಗ್ಲೇ ಓಡಿ ಮೇಲ್ಗಡೆ ಬಂದಿದ್ದಾನೆ. ಅವರೆಲ್ಲ ಧಾರಾವಾಹಿ ನೋಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಅವ್ನ್ ಹೇಳ್ತಾ ಇದ್ದ, ನಾನು ಇಲ್ಲಿ ಬಂದಿದ್ದು ಅವರಿಗೆ ಗೊತ್ತಾಗ್ಬಾರ್ದು ಚಿಕ್ಕಮ್ಮ, ಸುಮ್ನೆ ಇರು, ಮಾತಾಡ್ಬೇಡ ಅಂತ ಹೇಳ್ತಾ ಇದ್ದ ನನ್ಗೆ. ಇನ್ನ ಒಂದೇನಂದ್ರೆ ಹೋಮ್ವರ್ಕ್ ಮಾಡೋದು ಕೂಡ ತಪ್ಸ್ಕೊಂಡ್ ಬಂದಾಗಾಯ್ತು ಅಂತ ಓಡ್ಕೊಂಡ್ ಬರ್ತಾನೆ. ಇಲ್ಲಿದ್ರೆ ಕರೀತಾರಲ್ವಾ, ಹಾಗಾಗಿ ನನ್ಗೆ ಹೇಳಿಟ್ಟಿರ್ತಾನೆ, ಕರ್ದ್ರೆ ಹೇಳು ಚಿಕ್ಕಮ್ಮ ಇಲ್ಲಿ ಬಂದಿಲ್ಲ ಮಗ ಅಂತ ಹೇಳು ಅಂತ ಹೇಳಿರ್ತಾನೆ. ನಾನ್ ಹೇಳ್ಲಿಲ್ಲ ಅಂತಂದ್ರುನು ಅವರಿಗೆ ಗೊತ್ತಾಗಿರತ್ತೆ, ಅವ್ನ್ ಮತ್ತೆ ಎಲ್ಲೂ ಹೋಗೋದಿಲ್ಲ, ಯಾರ್ ಮನೆಗೂನು ಹೋಗೋದಿಲ್ಲ, ಬಂದ್ರೆ ಇಲ್ಲೇನೆ ಅಂತ ಅವರಿಗೆ ಗೊತ್ತಿರ್ತದೆ. ತುಂಬಾ ತಮಾಷೆ ಆಗಿತ್ತು ಇವತ್ತು. ನಮ್ ಮನೆಯವ್ರು ಬಂದಿದ್ ನಂತರ ನಾನ್ ಹೇಳ್ಕೊಂಡು ಕೂಡ ನಗ್ತಾ ಇದ್ದೆ ಸಾನು ಸ್ಟೋರಿನ. ಇವಾಗ ಆಟ ಆಡ್ತಾ ಇದ್ದಾನೆ. ಹಾಗೆ ಹೇಳ್ತಾ ಇದ್ದ, ಚಿಕ್ಕಮ್ಮ ಏನಾದ್ರೂ ಸ್ನಾಕ್ಸ್ ಕೊಡು ಆಯ್ತಾ, ನನ್ಗೆ ಇವಾಗ ಕೆಳಗಡೆ ಹೋಗಿದ್ದೇನೆ ಹೋಮ್ವರ್ಕ್ ಮಾಡಿಸ್ತಾರೆ, ನನ್ಗೆ ಎನರ್ಜಿ ಬೇಕಲ್ವಾ ಅಂತ ಹೇಳ್ತಾ ಇದ್ದ. ಹಾಗೆ ಸ್ನಾಕ್ಸ್ ಎಲ್ಲ ತಿಂದು ಆಮೇಲೆ ಕೆಳಗಡೆ ಹೋದ. ಹಾಫ್ ಅನ್ ಅವರ್ ಇದ್ದ, ಧಾರಾವಾಹಿ ಮುಗಿಯೋವರೆಗೂನು ಇಲ್ಲೇ ಇದ್ದ ಮೇಲ್ಗಡೆನೆ. 7:45 ಹೋಗಿದ್ದಾನೆ, 7:05 ಬಂದವನು. ಹಾಗೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಇವಾಗ ಚಪಾತಿ ಮಾಡೋದಕ್ ಬಂದಿದ್ದೀನಿ. ಗುರುವಾರ ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ರಾತ್ರಿ ಊಟಕ್ಕೆ ಚಪಾತಿನೇ. ಚಪಾತಿ ಜೊತೆ ಬೆಳಿಗ್ಗೆ ನಾನು ಬೀನ್ಸ್ ಪಲ್ಯ ಮಾಡಿದ್ದೆ, ಅದೇ ಇತ್ತು, ಅದೇ ಹಾಕೊಂಡು ತಿನ್ನೋದು.
ಇವತ್ತು ತುಂಬಾ ಹೊತ್ತು ವೇಟ್ ಮಾಡಿದೆ, ನಮ್ಮನೆಯವ್ರು ಬಂದಿರ್ಲಿಲ್ಲ. ಚಪಾತಿ ಆಗ್ತಾ ಇದ್ದ ಹಾಗ್ಲೇ ನಾನು ಚಪಾತಿ ಪಲ್ಯ ತಿನ್ಕೊಂಡೆ. ನನ್ಗೆ ಹಶ್ವೆ ಆಗ್ತಾ ಇತ್ತು. ಇತ್ತೀಚೆಗೆ ಒಂದ್ ವಾರ ಆಯ್ತು, ಯಾಕೆ ಅಂತ ಗೊತ್ತಿಲ್ಲ, ವಿಪರೀತ ಹಶ್ವೆ. ಸಂಜೆ ಆಗ್ತಾ ಇದ್ದ ಹಾಗ್ಲೇ ಹಶ್ವೆ ಆಗ್ಬಿಡತ್ತೆ. ಮುಂಚೆ ಎಲ್ಲ ಅಷ್ಟೊಂದು ಹಶ್ವೆ ಆಗ್ತಾ ಇರ್ಲಿಲ್ಲ ನನ್ಗೆ. ಈ ವ್ಲಾಗನ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ತಿಂಡಿ ಎಲ್ಲ ತಿಂದು ಬಂದ್ ನಿಂತಿದ್ದೀನಿ. ಇವತ್ತು ತಿಂಡಿ ದೋಸೆ. ನಿನ್ನೆ ಏನೋ ಒಂಥರ ತುಂಬಾ ಲೇಸಿನೆಸ್ ಫೀಲ್ ಆಗ್ತಾ ಇತ್ತು, ನಾನೇನು ವ್ಲಾಗೇ ಮಾಡಿರ್ಲಿಲ್ಲ. ಇವತ್ತು ವ್ಲಾಗ್ ಅನ್ನ ಹಾಕ್ಬೇಕು, ಚಿಕ್ಕ ವ್ಲಾಗ್ ಆದ್ರೂ ಸರಿ ವ್ಲಾಗ್ ಅನ್ನ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಹಾಗೇನೆ ಈ ಮಂತ್ ಇನ್ನ ಗ್ರಾಸರೀಸ್ ತಂದಿಲ್ಲ, ಇವಾಗ ಲೀಸ್ಟ್ ಮಾಡಿ ಕೊಡ್ಬೇಕು. 1 ಗಂಟೆ 1:30ಗೆ ನಮ್ಮನೆಯವರು ಶಾಪಿಂದ ಬರ್ತಾ ತರ್ತಾರೆ. ನನ್ಗೆ ನಿನ್ನೆಲ್ಲ ಕಾಮೆಂಟ್ ಮಾಡಿದ್ರು, ನಮ್ ಕಡೆ ಎಲ್ಲ ತುಂಬಾ ಜೋರ್ ಮಳೆ ವಿದ್ಯಾ ಅಂತ. ನಮ್ ಕಡೆ ಕೂಡ ಮೊನ್ನೆ ರಾತ್ರಿ ತುಂಬಾ ಜೋರ್ ಮಳೆ ಆಗಿತ್ತು. ಒಂದು ಹಾಫ್ ಅನ್ ಅವರ್ ಇಂದ 3/4 ಗಂಟೆವರೆಗೂ ಚೆನ್ನಾಗಿ ಮಳೆ ಬಿದ್ದಿದೆ. ವಿಡಿಯೋ ಕೂಡ ಮಾಡ್ಕೊಂಡಿದ್ದೆ, ಹಾಗೆ ಆ ಕ್ಲಿಪ್ಪಿಂಗ್ ಅನ್ನ ಹಾಕ್ತೀನಿ ಆಯ್ತಾ. ನಾನು ತುಂಬಾ ಜೋರ್ ಮಳೆ ಆಗಿತ್ತು ರಾತ್ರಿ, ನನ್ಗೆ ಎಚ್ಚರ ಆಯ್ತು 3 ಗಂಟೆ ಸುಮಾರು, ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದು. ಇವತ್ತು ಸಂಜೆ ಚಾಟ್ಸ್ ಮಾಡ್ಬೇಕಂತ ಬಟಾಣಿ ಕಾಳೆಲ್ಲ ನೆನೆ ಹಾಕಿದ್ದೀನಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಶೇರ್ ಮಾಡ್ತೀನಿ ಒಂದು ಚಾಟ್ಸ್ ರೆಸಿಪಿನ. ಹಾಗೇನೆ ನೀವೇನಾದ್ರೂ ಯಾವ್ದಾದ್ರು ಒಂದು ಟಾಪಿಕ್ ಮೇಲೆ ವ್ಲಾಗ್ ಅನ್ನ ನೋಡೋದಕ್ಕೆ ಇಷ್ಟಪಟ್ಟಿದ್ದಲ್ಲಿ ಖಂಡಿತ ಕಾಮೆಂಟ್ ಮಾಡಿ. ಅಂದ್ರೆ ಪ್ರತಿದಿನ ದಿನನಿತ್ಯದ ವ್ಲಾಗ್ ಜೊತೆ ಏನಾದ್ರೂ ಒಂದು ಟಾಪಿಕ್ ಟಚ್ ಮಾಡಿದ್ರೆ ನಿಮ್ಗೂ ಕೂಡ ಒಂದು ಖುಷಿ ಇರತ್ತಲ್ವಾ, ಅಂದ್ರೆ ಏನೋ ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಹಾಗಾಗಿ ಹೇಳ್ತಾ ಇರೋದು. ಇನ್ನ ನಾನು ಇವತ್ತಿನ ಈ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.